ಹಾಯ್, ಹಲೋ, ನಮಸ್ಕಾರ. ನಿತ್ಯ ಸಂಜೀವಿನಿ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಅರವಿಂದ್ ಸೇತುರಾವ್. ಶನಿವಾರ ಬಂತು, 11 ಗಂಟೆ ಆಯಿತು ಅಂದ ತಕ್ಷಣ ಸಾಕಷ್ಟು ಜನ ಟಿವಿ ಆನ್ ಮಾಡ್ಕೊಂಡು ಪಬ್ಲಿಕ್ ಟಿವಿ ನೋಡ್ತಾ ಇರ್ತಾರೆ, ಕಾರ್ಯಕ್ರಮ ನೋಡ್ತಾರೆ. ಯಾಕೆಂದರೆ ನಮಗೆ ಬರೋ ಪತ್ರಗಳೇ ಅದಕ್ಕೆ ಸಾಕ್ಷಿ. ಸಾಕಷ್ಟು ಪತ್ರಗಳು ಬರ್ತವೆ, ಸಾಕಷ್ಟು ಕರೆಗಳು ಬರ್ತವೆ. ಲೈಂಗಿಕತೆಗೆ ಸಂಬಂಧಪಟ್ಟಂತೆ ಅವ್ರಿಗಾಗಿರ್ತಕ್ಕಂಥ ನೋವು, ಅವ್ರಿಗಾಗಿರ್ತಕ್ಕಂಥ ದುಃಖ, ದುಮ್ಮಾನ, ಅನುಮಾನಗಳನ್ನ ಪರಿಹರಿಸ್ಕೊಳ್ತಾರೆ. ಇವತ್ತು ಕೂಡ ಅಂಥದ್ದೇ ಒಂದು ವಿಚಾರವನ್ನು ಆಯ್ಕೆ ಮಾಡಿಕೊಂಡು ಚರ್ಚೆ ಮಾಡ್ತೀವಿ. ಜೊತೆಗೆ ನಿಮಗಂತೂ ಸ್ವಾಗತ. ಕಾಲ್ ಮಾಡೋದಕ್ಕೆ ಸಾಕಷ್ಟು ಕರೆಗಳು ಕೂಡ ಬರ್ತಾ ಇವೆ, ಅದನ್ನು ಕೂಡ ಅಟೆಂಡ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಕಾರ್ಯಕ್ರಮ ಆರಂಭ ಮಾಡೋಣ. Once again welcome to Nithya Sanjeevini. ವೀಕ್ಷಕರೇ, ನಮ್ಮ ಕಾರ್ಯಕ್ರಮದಲ್ಲಿ ನಿಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡೋದಕ್ಕೆ ಅಂತಾರಾಷ್ಟ್ರೀಯ ಖ್ಯಾತಿಯ ಗರ್ಭಧಾರಣಾ ತಜ್ಞರಾದಂತಹ Dr.C Sharath Kumar ಅವರಿದ್ದಾರೆ. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಅರವಿಂದ್. ನಿತ್ಯ ಸಂಜೀವನಿ ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೂ ನಮಸ್ಕಾರಗಳು.
ಡಾಕ್ಟ್ರೇ, ಈ ಲೈಂಗಿಕತೆ ಅನ್ನೋದು ಅನೇಕ ಸತ್ಯ ಮಿಥ್ಯೆಗಳ ಆಗರ.
ಹೌದು ಹೌದು ಹೌದು
ಯಾಕೆಂದ್ರೆ ಇದನ್ನ ಜನ, ನಮ್ಮ ದೇಶ ಇನ್ನೂ ಅಷ್ಟು ಮುಂದುವರೆದಿಲ್ಲ, ಓಪನ್ ಆಗಿ ಮಾತನಾಡ್ಕೊಳ್ಳುವಂಥದ್ದು ಇನ್ನೂ ಇವತ್ತಿಗೂ ಅದು ಗುಪ್ತ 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 ತಮ್ಮ
ಹೌದು ಹೌದೌದು. ಲೈಂಗಿಕತೆ ಅಂದರೆ ಒಂದು ಒಂದು ಏನು ಮಡಿವಂತಿಕೆ, ಅದನ್ನು ಮಾತಾಡೋಗಿಲ್ಲ.
ಮಡಿವಂತಿಕೆ ಈಗೀಗ ಸ್ವಲ್ಪ ಬದಲಾಗ್ತಿದೆ.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ಕೆಲವು ತಪ್ಪು ತಿಳುವಳಿಕೆಗಳು ಜನರಲ್ಲಿ ಇದೆ ಅಲ್ವಾ?
ತುಂಬ ಇದೆ, ಅನೇಕ ಮಿಥ್ಯೆಗಳಿದೆ. ಹೌದು.
ಸೊ ಹಾಗಾಗಿ ಕೆಲವೊಂದು ನಮಗೆ ಪಟ್ಟಿ ಮಾಡಿ ಕಳಿಸಿದ್ರು, ಇದೇನು, ಇದು ಸತ್ಯನಾ ಸುಳ್ಳ, ಇದು ಸತ್ಯನಾ ಮಿಥ್ಯನಾ ಅಂತ ಕೇಳಿದ್ರು.
ಹ್ಞೂ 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 ಹ್ಞೂ
ಒಂದೆರಡು ಮೂರು ನಾನು ಕೇಳೋಣ ಅನ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ತುಂಬ ನಮಗೆ ಕಾಲ್ಸ್ ಬರೋರಲ್ಲಿ ಕೇಳ್ತಕ್ಕಂಥದ್ದು ಹಸ್ತಮೈಥುನದ ವಿಚಾರ.
ಹೌದು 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 ಹೌದು.
ಮದುವೆ ಆಗಿರ್ತಾರೆ, ನಾನು ನನ್ನ ಯಂಗ್ ಏಜ್ನಲ್ಲಿ ಅಂದರೆ ಮದುವೆಗೂ ಮೊದಲು ತುಂಬ ಹಸ್ತಮೈಥುನ ಮಾಡ್ಕೋತಾ ಇದ್ದೆ ಡಾಕ್ಟ್ರೇ, ಸೊ ಹಾಗಾಗಿ ಇವಾಗ ನನ್ನ ಕೈಲ ಸಂಭೋಗ ಮಾಡೋಕ್ಕೆ ಆಗ್ತಿಲ್ಲ, ಒಂದು ನಿಮಿಷ ಆಗಲ್ಲ, 1.5 ನಿಮಿಷ ಮಾಡೋಕ್ಕಾಗಲ್ಲ.
ಹ್ಞೂ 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 ಹೌದು. ಹ್ಞೂ ಹ್ಞೂ
ನನ್ನ ಪ್ರಶ್ನೆ, ಅವ್ರು ಅವಾಗ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ದಿದ್ದಕ್ಕೂ ಮದುವೆಯ ನಂತರ ಲೈಂಗಿಕ ತೃಪ್ತಿ ಹೊಂದದೇ ಇರೋದಕ್ಕೂ ಏನಾದರೂ ಸಂಬಂಧ ಇದೆಯಾ ಇಲ್ವಾ?
ಹ್ಞೂ ಇದು ಬಹಳ ಒಳ್ಳೆಯ ಪ್ರಶ್ನೆ. ಇದರಲ್ಲಿ ಬಹಳ ಮುಖ್ಯವಾದ ಒಂದು ಅಂಶ ಅಂತಂದರೆ, ಈ ವೈದ್ಯಕೀಯ ಮಿಥ್ಯೆಗಳಲ್ಲಿ ಲೈಂಗಿಕ ಮಿಥ್ಯೆಗಳಲ್ಲಿರುವಷ್ಟು ಮಿಥ್ಯತೆ ಇನ್ಯಾವುದ್ರಲ್ಲೂ ಇಲ್ಲ.
ಬೇರೆ ಯಾವುದ್ರಲ್ಲೂ ಇಲ್ಲ, ನಿಜ, ಅದು ನಿಜ.
ಈಗ ಲಿವರು, ಕಿಡ್ನಿ ಎಲ್ಲ ಯಾವುದ್ರೂ ಅಷ್ಟೊಂದು ಯಾರೂ ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ.
ಹೌದು ಹೌದು
ಹಾರ್ಟ್ ಅಟ್ಯಾಕ್ದು, ಕಿಡ್ನಿದು ಅದೆಲ್ಲ ಸುಮ್ಮನೆ ಹೋಗ್ತಾರೆ, ಡಾಕ್ಟರ್ ಹತ್ರ ಹೋಗಿ ನೇರವಾಗಿ ತೋರಿಸ್ಕೊಂಡ್ಬಿಡ್ತಾರೆ. ಅದನ್ನೇನು ಮತ್ತೆ ಇಂಟರ್ನೆಟ್ಟು ಗೂಗಲ್ ಮಾಡಿಬಿಟ್ಟು ಏನು ನೋಡೋಕ್ಕೋಗಲ್ಲ.
ಹೌದು
ಹಾರ್ಟ್ ಅಟ್ಯಾಕ್ ಅದನ್ನೇ ಅವನು ಗೂಗಲ್ ನೋಡಿಬಿಟ್ಟು ಮಾತ್ರೆ ಏನು ನುಂಗಲ್ಲ.
ಹೌದು,
ಆದರೆ ಲೈಂಗಿಕತೆ ವಿಚಾರ ಬಂದಾಗ ಗೂಗಲ್ನ ಹರಿದು ಕುಡಿದು ಬಿಟ್ಟಿರ್ತಾರೆ.
ಅರ್ದು ಕುಡಿದು ಬಿಟ್ಟಿರ್ತಾರೆ, ಯಾವ ಯಾವ ವೆಬ್ಸೈಟು ಏನು.
ಅಯ್ಯೋ ಅಯ್ಯೋ, ನನ್ನ ಹತ್ರ ಬರ್ತಾರಲ್ಲ ಪೇಷನ್ಸು, ಎಸ್ಪೆಷಲಿ IT techie ಬಂದುಬಿಟ್ರು ಅಂದರೆ ಇಷ್ಟುದ್ದಲ್ಲಿ ಇಷ್ಟು ಇಟ್ಕೊಂಬರ್ತಾರೆ.
ಹ್ಮ್ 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 ಹ್ಮ್
ಅಲ್ಲೆಲ್ಲ ಹರಿದು ಕುಡಿದು ಬಿಟ್ಟಿರ್ತಾರೆ ಗೂಗಲ್ನಲ್ಲಿ ಇದನ್ನು, ಅವ್ರಿಗೇನು ತೊಂದರೆ ಇದೆ ಅದನ್ನು.
ಓಕೆ,
ಆಮೇಲೆ ನನ್ನನ್ನು ಅಡ್ಡ ಪರಿಣಾಮ ಇದು ಪ್ರಶ್ನೆಗಳು ಬೇರೆ ಮಾಡ್ತಾರೆ, ಅಲ್ಲೆಲ್ಲೆಲ್ಲ ಓದ್ಬಿಟ್ಟಿರ್ತಾರಲ್ಲ.
ಅದು ಹೆಂಗೆ ಇದು ಹೆಂಗೆ.
ಇದರಲ್ಲಿ ಅದು ಮಿಥ್ಯೆಗಳಲ್ಲಿ ಮಿಥ್ಯೆ ಅಂದರೆ ಲೈಂಗಿಕ ಮಿಥ್ಯೆಗಳಲ್ಲಿ.
ಹೌದು.
ಹ್ಞೂ
ಈ ಹಸ್ತಮೈಥುನದಷ್ಟು ಮಿಥ್ಯತೆ ಇನ್ಯಾವುದ್ರಲ್ಲೂ ಇಲ್ಲ ಅನಿಸುತ್ತೆ.
ಹ್ಞೂ ಹ್ಞೂ
ಇದು ಒಂದು ಸರ್ವೇ ಸಾಮಾನ್ಯವಾದ ಒಂದು ಬಯಾಲಜಿಕಲ್ ಇವೆಂಟು, ಒಂದು ನೈಸರ್ಗಿಕವಾದ ಒಂದು ಆ್ಯಕ್ಟೇ ಹೊರತು ಅದೇನು ಕೆಟ್ಟದಲ್ಲ.
ಹ್ಞೂ ಹ್ಞೂ
ಅದು ಹಸ್ತಮೈಥುನ is a natural event, natural biological.
ಹಸ್ತಮೈಥುನ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ವೀರ್ಯ ಹೊರ ಹೋಗುವ ಒಂದು ವಿಧಾನ
ಹೌದೌದು, ಹೊರ್ಗೆ ಹೋಗೋದಕ್ಕೂ ಅದು ವಿಧಾನ. ಅದು ಅತ್ಯಂತ ಜಾಸ್ತಿ ಮಾಡ್ಕೊಂಡೋಗಿ ತೊಂದರೆ ಆಗುತ್ತೆ ಹೊರತು ನಿಯಮಿತವಾಗಿ ಒಂದು
ಅಲ್ಲ. ಈಗ ಅತಿಯಾದ್ರೆ ಅಮೃತನೂ ವಿಷ ಅಂತಾರೆ ಬಿಡಿ ಅಲ್ವಾ?
ಖಂಡಿತ ಖಂಡಿತ. ಈಗ ವಾರಕ್ಕೆ 2 ಸಾರಿ 3 ಸಾರಿ ಮಾಡ್ಕೊಳ್ಳೋದು, ಸಂಭೋಗ ಮಾಡೋದಷ್ಟೇ ತೃಪ್ತಿ ಅದರಲ್ಲೂ ಸಿಗುತ್ತೆ, ಸೇಫ್ ಕೂಡ.
ಅಷ್ಟೆ.
ಇನ್ನೂ ಒಂದು ಫ್ಯಾಕ್ಟ್, ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳಬೇಕು ಅಂತಂದರೆ, ಹಸ್ತಮೈಥುನಕ್ಕೆ ಒಳಗಾದಂಥ ವ್ಯಕ್ತಿಗಳು ಸಮಾಜಕ್ಕೆ ಯಾವುದೇ ಹಾನಿ ಮಾಡ್ತಾ ಇರೋದಿಲ್ಲ, ಅವರು ಹಾನಿ ಮಾಡ್ಕೊಳ್ಳೋದಿಲ್ಲ.
ಹಾಂ ಹಾಂ ಹಾಂ,
ಅಲ್ಲದೆ ಇದ್ರೆ ಏನಾಗುತ್ತೆ, ಹಸ್ತಮೈಥುನ ಮಾಡದೇ ಇದ್ದರೆ ಆ ಲೈಂಗಿಕತೆಯನ್ನು ತಡೆಯೋದಕ್ಕೆ ಬೇರೆ ಬೇರೆ ಕ್ರಮಗಳನ್ನ ತಗೊಳ್ಬೇಕಾಗತ್ತೆ.
ತಗೊಳ್ಳೋದಕ್ಕೆ. ಹೌದು,
ಈ ನಾವು ಸಾಮಾನ್ಯವಾಗಿ ನೋಡ್ತಾನೆ ಇರ್ತೀವಿ, ಪ್ರಾಸ್ಟಿಟ್ಯೂಷನ್ ಮಾಡೋದು ಅಥವಾ ರೇಪ್ ಮಾಡೋದು, ಗ್ಯಾಂಗ್ ರೇಪ್ ಮಾಡೋದು, ಇವೆಲ್ಲ ಏನಾಗೋಗುತ್ತೆ, ಅತಿರೇಕಕ್ಕೆ ಹೋಗುತ್ತೆ.
ನಿಜ. ಹೌದು ಹೌದೌದು. ಸಮಾಜಕ್ಕೂ ಒಳ್ಳೇದು, ತನಗೂ ಒಳ್ಳೇದು ಅಷ್ಟೇ ಅಲ್ವಾ ಈ ಹಸ್ತಮೈಥುನ ಇದ್ರೆ.
ಹೌದೌದು ಹೌದೌದು, ಬಂದು ಇತಿಮಿತಿನಲ್ಲಿದೆ. ಅದು ಮಾಡ್ಕೊಂಡಿರೋರು ಮುಂದಕ್ಕೆ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಅವ್ರಿಗೆ ಮುಂದಕ್ಕೆ ಬಂದಿರತಕ್ಕಂತಹ ಲೈಂಗಿಕ ತೊಂದರೆಗಳಿಗೂ ಇದಕ್ಕೂ ಲಿಂಕ್ ಮಾಡೋದು ಒಂದು ಮಿಥ್ಯೆ.
ಅದು ಮುಖ್ಯ, ಅದು ಮಿಥ್ಯ.
ಈಗ ಯಾರಿಗೆ ಬೇಕಾದ್ರೂ ಎರೆಕ್ಟೈಲ್ ಡಿಸ್ಫಂಕ್ಷನ್, ನಿಮಿರಿಕೆ ದೋಷ ಬರ್ಬೋದು.
ಹೌದು.
ಈಗ ನಾನು ನೋಡ್ತೀನಿ ಸಾವಿರಾರು ಜನ ರೋಗಿಗಳನ್ನ, ಅದರಲ್ಲಿ ಎಲ್ಲರೂ ಏನು ಹಸ್ತಮೈಥುನ ಮಾಡ್ಕೊಂಡಿರಲ್ಲ, ಅವರು ಬಂದಿರ್ತಾರೆ.
ಹ್ಞೂ ಹೌದು ಹೌದು
ಹಸ್ತಮೈಥುನ ಮಾಡ್ಕೊಳ್ಳದೆ ಇರೋರ್ಗು ಏನೇನು ಕಾಯಿಲೆ ಬರ್ತದೆ, ಮಾಡಿಕೊಂಡ್ರು ಅದು ಬರ್ಬೋದು.
ಹೌದು.
ಅದನ್ನು ಜನಗಳೇನು ಮಾಡ್ತಾರೆ, ಲಿಂಕ್ ಮಾಡ್ಕೊಂಡ್ಬಿಡ್ತಾರೆ. ಒಂಥರ ಬೆಕ್ಕಡ್ಡ ಬಂದಂಗೆ, ಓ ಬೆಕ್ಕಡ್ಡ ಬಂತು ಮುಂದಕ್ಕೆ ಆಕ್ಸಿಡೆಂಟ್ ಆಯಿತು ನನಗೆ.
ಓ, ನಾನು ಅವಾಗ ಹಂಗೆ ಮಾಡ್ಕೋತಾ ಇದ್ದೆ. ಹಾಂ
ಅದರಿಂದ ಈ ಹಸ್ತಮೈಥುನದ ಬಗ್ಗೆ ಯೋಚನೆ ಮಾಡೋದು ನಿಲ್ಲಿಸ್ಬಿಡ್ಬೇಕು.
ಓಕೆ.
ಬಟ್ ಎಕ್ಸಸ್ ಮಾಡ್ತಾ ಇರೋದು ಅದು ತಪ್ಪಾಗ್ತದೆ. ಅದರಿಂದ ಬೇರೆ ಬೇರೆ ತೊಂದರೆ, ಅದನ್ನು ಸಾಕಷ್ಟು ಸಾರಿ ನಾವು ಡಿಸ್ಕಸ್ ಮಾಡಿ.
ಹಾಂ, ಅದೇ ಚಟ ಆಗುತ್ತೆ.
ಹೌದು.
ಓಕೆ, ಒಂದು.